ಕೋಟೆನಾಡು ಗಜೇಂದ್ರಗಡದಲ್ಲಿ ನೂತನವಾಗಿ ಕೇಬಲ್ ಟಿವಿ ಪ್ರಾರಂಭೋತ್ಸವ ಕಾರ್ಯಕ್ರಮವು ಮಂಗಳವಾರ ನಡೆಯಿತು. ಕೋಟೆನಾಡಿನ ಶಾಂಭವಿ ಕೇಬಲ್ ನೆಟ್ವರ್ಕ್ನ ಚಾನೆಲ್ ನಂಬರ್ ಅರವತ್ತೆರಡರಲ್ಲಿ janadhwani kannada channel ಪ್ರಸಾರವಾಗಲಿದೆ. ಇನ್ನು ಮಂಗಳವಾರ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಚಾನೆಲ್ ಪ್ರಾರಂಭ ಮಾಡಲಾಗಿದೆ. ಇನ್ನು ಮುಂದೆ ನಿಮ್ಮ ಸಾರ್ವಜನಿಕ ಸಮಸ್ಯೆ, ಮನರಂಜನೆ, ಇನ್ನು ಹತ್ತು ಹಲವು ವಿಶಿಷ್ಟ ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಜನಮನ ಸೆಳೆಯಲು ನಾವು ಸಜ್ಜಾಗಿದ್ದೇವೆ. ನೀವು ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಹಕಾರ ನೀಡಿ. ನಿರಂತರ ಸುದ್ದಿಗಳಿಗಾಗಿ ಸಂಪರ್ಕಿಸಿರಿ ಸೀತಲ್ ಒಲೆಕಾರ್, ಸಂಪಾದಕರು, janadhwani kannada news channel.
All the best.
ಇವತ್ತಿನ ದಿನ ಜನಧ್ವನಿ ಅಂತ ನ್ಯೂಸ್ ಚಾನಲ್ ಇವತ್ತು ಲಾಂಚ್ ಆಗಿದೆ. ಅದು ನಿಜವಾಗ್ಲೂ ನನ್ನ ಮಗಳ ಕಡೆಯಿಂದ ಲಾಂಚ್ ಆಗಿದ್ದು ಭಾಳ ಖುಷಿ ಆಗ್ತಾಯಿದೆ. ಅದು ನಿಜವಾಗ್ಲೂ ನಮ್ಮ ಈ ನಿಜ ಧ್ವನಿ ಚೆನ್ನಾಗಿ ಬೆಳೀಲಿ. ಗದಗ ಡಿಸ್ಟಿಕ್ಕು, ಬಾಗಲಕೋಟೆ ಹಾಗೂ ಕೊಪ್ಪಳ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೇನೆ.
ಇವತ್ತು ಜನಧ್ವನಿ ಅಂತ ಒಂದು ಚಾನೆಲ್ ಬಿಡುಗಡೆ ಆಗಿದೆ. ಕೊಪ್ಪಳ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ಗದಗ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ. ಸೊ ಎಲ್ಲರೂ ಇವತ್ತಿನಿಂದ ನೋಡಬೇಕಾಗಿ ವಿನಂತಿ.